HD Kote ತಾಲೂಕಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಶಿಶು ಸಂರಕ್ಷಣಾ ದಿನ ವಿಶೇಷ ಕಾರ್ಯಕ್ರಮವನ್ನು ಶನಿವಾರ ಏರ್ಪಡಿಸಲಾಗಿತ್ತು. ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ತಾಯಿ ಎದೆ ಹಾಲಿನ ಮಹತ್ವ ಹಾಗೂ ಗರ್ಭಿಣಿಯರ ಮತ್ತು ಮಕ್ಕಳ ಆರೈಕೆ ಹೇಗಿರಬೇಕು ಎಂಬುದರ ಬಗ್ಗೆ ಇಲಾಖಾ ಸಿಬ್ಬಂದಿಗಳಿಗೆ ಅರಿವು ಮೂಡಿಸಲಾಯಿತು. ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಶಾಂತಕುಮಾರ್ ಹಾಗೂ ಡಾಕ್ಟರ್ ನಾಗೇಶ್ ಮಾತನಾಡಿ, ತಾಯಿ ಎದೆ ಹಾಲಿನ ಮಹತ್ವ, ಪೋಷಣೆ ಮತ್ತು ಆಹಾರ ಸೇವನೆಯ ಬಗ್ಗೆ ಅರಿವು ಮೂಡಿಸಿದ್ರು. ತಾಲೂಕು ಆರೋಗ್ಯಾಧಿಕಾರಿ ರವಿಕುಮಾರ್ ಮಾತನಾಡಿ, ಗರ್ಭಿಣಿಯರ ಆರೈಕೆ, ಮಗುವಿನ ಆಹಾರ ಸೇವನೆಯ ವ್ಯತ್ಯಾಸವಾದಾಗ ಆಗುವ ತೊಂದರೆಗಳ ಬಗ್ಗೆ ಎಲ್ಲಾ ಸಿಬ್ಬಂದಿ ವರ್ಗದವರಿಗೆ ಜಾಗೃತಿ ಮೂಡಿಸುವಂತೆ ತಿಳಿಸಿ, ಮಕ್ಕಳು 1 ವರ್ಷ ತುಂಬುವ ತನಕ ಗರ್ಭಿಣಿಯರ ಆರೈಕೆ, ಮಕ್ಕಳ ಆರೈಕೆ, ಚುಚ್ಚುಮದ್ದಿನ, ಶಿಶುಗಳ ರಕ್ಷಣೆ ಮತ್ತು ಯೋಗಕ್ಷೇಮದ ಬಗ್ಗೆ ಆರೋಗ್ಯವನ್ನ ಖಚಿತಪಡಿಸುವುದು ಮತ್ತು ನವಜಾತ ಶಿಶುಗಳ ಆರೋಗ್ಯದ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸುವಂತೆ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಆಶಾ ಕಾರ್ಯಕರ್ತೆಯರಿಗೆ ಕರೆ ಕೊಟ್ಟರು. ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗಳು, ಆರೋಗ್ಯಾಧಿಕಾರಿಗಳು, ಶುಶ್ರೂಷಕರು, ತಾಲೂಕು ಆರೋಗ್ಯಾಧಿಕಾರಿಗಳ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಸೇರಿ ಇನ್ನಿತರರು ಉಪಸ್ಥಿತರಿದ್ದರು.
ಯಾವ ರೀತಿ ನಾವು ಪ್ರೊಟೆಕ್ಷನ್ ಕೊಡಬೇಕು ಅಂದ್ರೆ, ಮೇಯ್ನ್ಲಿ ಪ್ರಿವೆನ್ಷನ್. ಫಾರ್ ಎಕ್ಸಾಂಪಲ್, ಈಗ ಫಸ್ಟ್ ಇಂದನೇ, ಈಗ ಮಗು ಹುಟ್ಟುತ್ತೆ ತಕ್ಷಣ ನಾವು ಎದೆ ಹಾಲನ್ನ ಕುಡಿಸ್ಬೇಕು.
ಸೊ ಈಗ ನಾವು ಫಸ್ಟ್ ಸ್ಟಾರ್ಟಿಂಗ್ ಶಿಶು ಸಂರಕ್ಷಣೆ ಅಂತ ಅಂದ್ರೆ ಯಾವಾಗಿಂದ ನಾವು ಬರ್ತಿಂದ ತಗೋಬೇಕಾಗತ್ತೆ. ನಾವು ಬರ್ತ್ ಅಂದ್ರೆ ಏನು? Delivery, normal delivery, caesarean section ಮಾಡಿದ್ರೆ ಎಲ್ಲಿ ಈವನ್ ನಾರ್ಮಲ್ ಡೆಲಿವರಿ. ಈಗ ಹಳ್ಳಿನಲ್ಲಿ ಏನ್ ಮಾಡ್ತಾರೆ, ನಾವೆಲ್ಲರೂ ಹಳ್ಳಿಯಿಂದ ಬಂದಿರೋರು, ನಾವೆಲ್ಲ ನೋಡಿರ್ತೀವಿ. ಸೊ
ಮಕ್ಕಳಲ್ಲಿ ಯಾವ ರೀತಿಯ ಸಮಸ್ಯೆಗಳಾಗಬಹುದು?
ಮತ್ತು ಶಸ್ತ್ರಚಿಕಿತ್ಸೆಗಳಾದಂಥ ಅಂದರೆ 0 to 1 year, ಅಂದರೆ 0 to 12 months, ಅದು ಇನ್ಫೆಂಟ್ ಅಂತ ನಾವು ಕರಿತೀವಿ. ಸೊ ಆ ಪೀರಿಯಡಲ್ಲಿ ನಿಮ್ಮ ವಿಸಿಟ್ ಎಷ್ಟಿರಬೇಕು, ಆಶಾ ಕಾರ್ಯಕರ್ತ ವಿಸಿಟ್ ಎಷ್ಟಿರಬೇಕು, ಆ ವಿಸಿಟಲ್ಲಿ ನಿಮ್ಮ ಅಬ್ಸರ್ವೇಷನ್ ಏನು, ಎಂಟೆಂಟು ವಿಸಿಟನ್ನು ಮಾಡಬೇಕು ಅಂತ ಹೇಳುತ್ತೆ. ಯಾಕೆ ಮಾಡುತ್ತೆ ಅಂದರೆ, ಇದು very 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 precious, very precious period. ಆ ಇನ್ಫೆಂಟಲ್ಲಿ 1 ಇಯರ್ ಏನು ನಾವು ಹೇಳ್ತೀವಿ, ಅದು ತುಂಬ ತುಂಬ ಸೆನ್ಸಿಟಿವ್ ಪೀರಿಯಡ್. ಆ ಮಗುನ ಅಷ್ಟು ಸೂಕ್ಷ್ಮವಾಗಿರ್ತದೆ, ಅಷ್ಟು ಸೂಕ್ಷ್ಮವಾಗಿ ನಾವು ನೋಡ್ಕೋಬೇಕಾಗ್ತದೆ. ಹಾಗಾಗಿ ಆ ಹಂತದಲ್ಲಿ ಇರೋಂಥ ಇನ್ಫೆಂಟನ್ನು ನಾವು ರಕ್ಷಣೆ ಮಾಡೋದು, ಪ್ರೊಟೆಕ್ಷನ್ ಮಾಡೋದು ಮತ್ತು ನಾವು ಎದುರಿಸ್ತಾ ಇರೋ ಸವಾಲುಗಳನ್ನ ಜನಗಳಿಗೆ ಮತ್ತು ತಾಯಂದಿರಿಗೆ ವಿಷಯ ಮುಟ್ಟಿಸುವಂಥ ಕೆಲಸ ಎಲ್ಲರೂ ನಮ್ಮೆಲ್ಲರ ಪಾತ್ರ ಇದೆ. ಹಾಗಾಗಿ ಈ ನಮ್ಮ ಕ್ಷೇತ್ರದಲ್ಲಿ ಮತ್ತು ಆಸ್ಪತ್ರೆಗಳಲ್ಲಿ ಬೇಬಿ.